ಅತ್ತೆ, ನೀವು ಅಮ್ಮನ ಜೊತೆಗೆ ಏನು ಮಾತಾಡ್ತಿದ್ರಿ ನೀವು? ಅಲ್ಲ, ಒಂದ್ಸಲ ಹೇಳಿದ್ರೆ ನಿನ್ಗೆ ಅರ್ಥ ಆಯ್ತಿಲ್ವಾ? ಎಲ್ಲ ನಿನ್ಗೆ ಹೇಳ್ತಾ ಕುತ್ಕೋಬೇಕಾ? ಏನೋ ನಮ್ ಕಷ್ಟ ಸುಖ ಇರ್ತದೆ, ನಾವು ಮಾತಾಡ್ಕತೀವಿ. ಯಾರನ್ನ ಕೇಳ್ಸ್ಕೊ ಕೂತ್ಕೊತಿದ್ದೆಲ್ಲ ನಿನ್ಗೇನು ಬುದ್ಧಿ ಇದ್ದದ ಇಲ್ವೋ? ಓ, ಇದ್ನೇ ನಿಮ್ಮ ಅಪ್ಪ ಅವ್ವ ಕಲ್ಸಿರೋದು ನೀನು ಬುದ್ಧಿಯಾ? ಏನು ಬಿಟ್ರೆ ಏನ್ ಸಾದ್ರ ಕೊಟ್ರೆ ಏನ್ ತಲೆ ಮೇಲೆ ಎದ್ ಕೂತ್ಕೊಂಡು ಹುಚ್ಚ ಕೂತಿದ್ಯಲ್ಲ ನೀನು? ಓ, ಚೆನ್ನಾಗದೆ ನಾಟಕ ಒಳೆಯ ನಿಂದು. ನಾನೆಲ್ಲ ತಾಳು ಹೋಗ್ಲಿ ಮಟ್ಲಿ ಅಂತ ನಾನಿದ್ರೆ ಏನ್ ನಿಂದು ಬಾರಿಯ ಹೆಚ್ಕೊಬಿಟ್ಟಿದ್ಯಲ್ಲ, ಹೆಚ್ಕೊ ಕುಣಿತಾ ಕೂತಿದ್ದಿ. ನಾಟಕ ಒಳ್ಳೆ ಚಂದಾಗ ಆಡ್ತಿದಿ, ಚಂದಾಗಿ. ಏನಾರು ಆಗ್ಲಿ ಬಿಡು, ಸುಮಾರಾಗಿ ನಾಟಕ ಆಡ್ತಿದಿ ನೀನುವೇ. ಇದ್ರು ನಿನ್ನಂಗೆ ಇರ್ಬೇಕು. ನೋಡಿ ಹೆಂಗ್ ಬಂದು ನಿಂತಿದ್ದಾಳು, ಏನ್ ಮಾಡ್ಲಿ ಹಂಗೆ? ಅಲ್ಲ, ಏನು ನಾವು ಮಾತಾಡೋದೆಲ್ಲ ಕೇಳಿಸ್ಕೋಬೇಕು ಅಂತ ಬಾ. ಅತ್ತೆ, ಒಂದು ಮಾತು ಹೇಳ್ತೀನಿ ಕೇಳಿ. ಅಲ್ಲ, ಕುಡ್ಕೊಂಡ್ ಮನೆಯಿಂದ ಹೆಣ್ಣು ತಂದೆ, ಗದ್ಗೆಟ್ಟವ್ರ ಮನೆಯಿಂದ ಹೆಣ್ಣು ತಂದೆ ಅಂತ ಅಂತಿದ್ದೀರಿ. ಅದೇ ಮನೆಗೆ ತಾನೇ ನೀವು ಹೆಣ್ಣು ಕೇಳಕ್ಕೆ ಬಂದಿದ್ದು, ಅದೇ ಮನೇಲಿ ತಾನೇ ನೀವು ರಾಣಿ ಹೆಂಗೆ ನೋಡ್ಕೊತೀನಿ ಹಂಗೆ ನೋಡ್ಕೊತೀನಿ ಅನ್ಕೊಂಡು ನೀವು ಮದುವೆ ಮಾಡ್ಕೊ ಬಂದಿದ್ದು. ಚೆನ್ನಾಗಿ ಮಾತಾಡ್ತಿದ್ದೀರಿ ಕಣತೆ, ಏನಾದರೂ ಆಗಲಿ ಭಾರಿ ಚೆನ್ನಾಗಿ ಮಾತಾಡ್ತಿದ್ದೀರಿ. ಬಡವರು ಸಿಕ್ಕಿದ್ರು ಅಂದ್ಬಿಟ್ಟು ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೀರಿ. ನಮ್ಮ ಮನೇಲವೇ ಬುದ್ಧಿ ಇಲ್ಲ, ದುಡ್ಡು ಕಾಸು ಅದೇ ಅಂದ್ಬಿಟ್ಟು ನಿಮ್ಮ ನೋಡ್ಬಿಟ್ಟು ಮದುವೆ ಮಾಡಿದ್ರು. ಅದೇ ಕೂಲಿನಾರು ಮಾಡ್ಕೊಂಡು ನಾನು ಮಾಡಿದ್ರೆ ಅಚ್ಚುಕಟ್ಟಾಗರು ನೋಡ್ಕೊಳ್ಳೋರು ಏನೋ. ಉಣ್ಣ ಕೊಡ್ತಿದ್ದೀರಿ, ತಿನ್ನ ಕೊಡ್ತಿದ್ದೀರಿ, ನೀವು ಮಾತು ಮಾತ್ಕು ಆಡ್ತಿದ್ದೀರಿ ಸರಿ. ಉಣ್ಣ ಕೊಡ್ತೀನಿ, ತಿನ್ನ ಕೊಡ್ತೀನಿ, ಬಟ್ಟೆ ಕೊಡಲ್ವ, ಬರೆ ಕೊಡಲ್ವ, ಇರೋಕ್ಕೆ ಜಾಗ ಕೊಡಲ್ವ ಅಂತ. ಅಲ್ಲ ಕಣತೆ, ನಾ ಏನು ಬಿಕಾರಿ ಕೆಟ್ಟೋದ್ನಾ ಹೇಳಿ? ನನಗೆ ಅವಣೆ ಬರ ನಮ್ಮ ಅವ್ವ ಅಪ್ಪ ಆಗ್ಲಿಂದ ಸಾಕಿ ಬೆಳೆಸ್ಬಿಟ್ಟು ನಿಮ್ಮ ಮನೆಗೆ ಬಂದು ಜೀತ ಮಾಡಬೇಕು ಅನ್ನೋದು. ನೀವು ಕೆಲ್ಸದವಳ ಥರ ಲೆಕ್ಕ ಹಾಕ್ಬಿಟ್ರೆ ನಾನು ಕೆಲ್ಸದೊಳಗೆ ಲೆಕ್ಕ ಹಾಕಬೇಕಾಯ್ತದೆ. ಅದಕ್ಕೆಲ್ಲ ಮದುವೆ ಮುಂಜೆ ಎಲ್ಲ ಏನು ಮಾಡೋಕ್ಕೆ? ನಿಮ್ಮ ಮಗನಿಗೆ ಅದಕ್ಕೆ ಮದುವೆ ಮಾಡಕ್ಕೆ ಹೋದ್ರಿ? ಯಾರನ್ನಾರು ಒಂದು ಕೂಲಿಯವಳು ಯಾರನ್ನಾರು ಹಾಲ್ಗಿಳಿ ತರ್ಕೊಬಂದು ಇರ್ಸ್ಕೊಳ್ಳಿರಿ, ಸರಿಯಾಗದುವಾಗ ನೀವು ಹೇಳ್ದಂಗೆ ಕೇಳ್ಕೊಂಡು ಕೆಲಸ ಮಾಡ್ಕೊಂಡು ಇರ್ಸ್ಕೊಳ್ಳಿರಿ. ಅವ್ರಿಗಾರ ದುಡ್ಡು ಕಾಸು ಕೊಡ್ಬೇಕಾಯ್ತದೆ. ಸೊಸೆ ಹೆಸರಲ್ಲಿ ತಂದುಬಿಟ್ರೆ ಕೆಲಸ ಕೇಮಿ ಎಲ್ಲ ಮಾಡ್ಕೊಂಡು ಎಲ್ಲ ಪ್ರಿಯಯ್ಯ, ಕೆಲಸ ಮಾಡೋದು ಪ್ರಿಯ, ಎಲ್ಲ ಪ್ರಿಯ. ಒಂದೊಂದು ಊಟ ಕೊಟ್ಬಿಡೋದು, ಬಾಯಿಗೆ ಬಂದಂಗೆ ಆಡೋದು ಅಲ್ವಾ? ಇದನ್ನ ನಾವೇನಾದ್ರು ಕೇಳಕ್ಕೆ ಹೋದ್ರೆ ಬಡವ್ರ ಮನೆ ಮಕ್ಕಳು ಕೇಳಂಗಿಲ್ಲ. ಏನು ಮಾಡಿರಿ ಎಲ್ಲನ ಮನೆ ಬರ. ನನಗೂ ಭಾರಿ ಬೇಜಾರಾಯ್ತದೆ ಕರತೆ ನಿಮ್ಮದು ಒಂದೊಂದು ಮಾತು ಕೇಳಿ. ನೀವು ಮೊದಲಿದ್ರಲ್ಲ ಹಂಗಿಲ್ಲ, ಭಾರಿ ಬದಲಾಗೋಯ್ತಿದ್ದೀರಿ. ನಾನು ಮೊದಲು ನೀವು ನಾನು ನೋಡ್ಕೊಂಡಿದ್ರಿ, ನಾನು ನನ್ನ ಈಗಲೂ ಅಷ್ಟೇ ಮೊದಲು ಅಷ್ಟೇ ನಿಮ್ಗೆ ಹೆಂಗೆ ನಾನು ಗೌರವ ಕೊಡ್ತಿದ್ದೆ, ನಿಮ್ಗೆ ಏನೇನು ಗೌರವ ಕೊಡಬೇಕು, ನಿಮ್ಗೆ ಹೆಂಗೆ ನೋಡ್ಕೋಬೇಕು ಹಂಗೆ ನಾನು ನೋಡ್ಕೊತಿರೋದು. ನನ್ನರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ನೀವು ಬಂದವ್ರಿಗೆಲ್ಲ ಹೇಳ್ತಿದ್ದೀರಿ ಮೊದ್ಲಂಗಿಲ್ಲ, ಬದಲಾಗೋದು ಬದಲಾಗೋದು ಅಂತ. ನಾನೆಲ್ಲ ಕನತೆ ಬದಲಾಗಿರೋದು ನೀವು. ನಾನು ಯಾಕೆ ಬದಲಾಗನೆ? ನಾನು ಮೊದಲು ಹೆಂಗಿದ್ದೆ ಈಗಲೂ ಹಂಗೆ ಇರೋದು, ನಾನು ಹೆಂಗೂ ಬದಲಾಗಿಲ್ಲ. ಮೊದಲು ಗೌರವ ಪ್ರೀತಿ ಕೊಡ್ತಿದ್ದೆ, ಈಗಲೂ ಹಾಗೆ ಕೊಡ್ತಾವನಿ. ನೀವೇ ಅಷ್ಟೇ ಮೊದಲು ಇಲ್ಲ ಅಂತೆಲ್ಲ ಚೆನ್ನಾಗೇ ನೋಡ್ಕೊಂಡ್ರಿ. ಈಗ ಬತ್ತಾ ಬತ್ತಾವ ನೀವು ಚೆನ್ನಾಗಿ ನೋಡ್ಕೊಳ್ಳೋದಿರ್ಲಿ, ಇರಕ್ಕೆ ನೆಮ್ಮದಿನೇ ಕೊಡ್ತಾ ಇಲ್ಲ ಕಣತೆ ನೀವು. ನನಗಂತೂ ಸಾಕಾಗೋಗದೆ ಕಣತೆ. ಅತ್ತಾಗೆ ನೀವು ಇಷ್ಟು ಕಷ್ಟ ಕೊಡೋದು ಬದಲು ಒಂಚೂರು ವಿಸ ಗಿಸ ಕೊಟ್ಬಿಡಿ, ಒಮ್ಮೆಗೆ ಸತ್ತೋಯ್ತೀನಿ. ಆಗ ನಿಮ್ಮ ಮಗನಿಗೆ ಎಂತ ಹೆಣ್ಣು ಬೇಕು ಅಂತ ಹೆಣ್ಣು ತಂದು ಮದುವೆ ಮಾಡ್ಕೊಂಡಿವ್ರಿ. ಈಗ ನಾನು ನಮ್ಮ ಅಪ್ಪನ ಮನೆಗೆ ಹೋಗೋಕ್ಕೂ ಆಯ್ಕಿಲ್ಲ.
ನಮ್ಮ ಅಪ್ಪವ್ರ ಮನೆ ಇರೋ ಪರಿಸ್ಥಿತಿ ನನಗೆ ವರದಕ್ಷಿಣೆ ಕೇಳೋಣ? ನಿಮಗೂ ಗೊತ್ತು ತಾನೇ, ಏನು ವರದಕ್ಷಿಣೆ ಬೇಡ ಅಂತ ತಾನೇ ಮದುವೆ ಮಾಡ್ಕೊಂಬಂದಿರೋದು. ಸುರಿತದೆ ಅಂತಿದ್ದೀರಿ, ಅದೇ ಮನೆಗೆ ತಾನೇ ನೀವು ಬಂದಿದ್ದು. ನಾನು ನಿಮ್ಮ ಮಗ ಹೋಯ್ತಾರೆ, ನೀವು ಹೋಯ್ತಿದ್ದೀರಿ, ನಾನು ಹೋಯ್ತಿದ್ದೀರಿ ಅಂದ್ಬಿಟ್ಟು ನಮ್ಮ ಅಪ್ಪನ ಸಾಲ ಸೋಲ ಮಾಡಿ ನೀನು ದೊಡ್ಡ ಮನೆ ಕಟ್ಸು ಅಂತ ಹೇಳಕತ್ತದ? ಏನೋ ಕೂಲಿನೋ ಕಂಬನೋ ಮಾಡೋದ್ರಿಂದ ಗಂಜಿನ ಅಂಬಲಿಯೋ ಗಂಜಿಯೋ ಬಿಟ್ಟು ಕಳಿಸ್ತಾರೆ. ಏನು ಏನಾರು ಏನೋ ಹೊಸ ಹೊಸ್ದಾಗಿ ಏನಾರು ಮಾಡ್ಕೊಡಕ್ಕಾಗದ? ಅವ್ರ ಕೈಲಿ ಎಷ್ಟಾಯ್ತದ ಅಷ್ಟು ಮಾಡ್ತಾರೆ ಕಣತೆ. ನೀವು ನೀವು ದಯವಿಟ್ಟು ಹಂಗೆಲ್ಲ ಮಾತಾಡೋಕೆ ಹೋಗ್ಬೇಡಿ. ಬೇಕಾದ್ರೆ ಇದ್ಕೊ ಅಂತಿದ್ದೀರಿ, ಬಾಯ ಜಾಸ್ತಿ ಕಲ್ತ್ಕೊಬಿಟ್ಲು ಸೀತಾ, ಮೊದ್ಲಂಗಿಲ್ಲ ಅಂತ ಗೊತ್ತು, ಎಲ್ಲಕ್ಕೂ ಮಾತಾಡ್ತಿದ್ದೀರಿ. ನನಗೆ ಮಾತಾಡೋಕೆ ಬರ್ತದೆ, ಯಾಕೆ ಮಾತಾಡೋಕ್ಕಿಲ್ಲ ಹೇಳಿ? ಮರ್ಯಾದೆ ಕೊಡಬೇಕು ದೊಡ್ಡವ್ರಿಗೆ. ಅವ್ರು ಆಡಿದ್ರು ಅಂದ್ರೂ ಒಳ್ಳೇದು ಕೇಳ್ಕೊಂಡು ನಾನು ಇಲ್ಲಿತ್ತಿತ್ತು. ಏನಾರು ಆಗಲಿ, ನನಗೆ ಎಷ್ಟಾರು ಅವಮಾನ ಆಗಲಿ ನಾನು ಸಹಿಸ್ಕೊತೀನಿ. ನನಗೆ ಎಷ್ಟಾರು ಕಷ್ಟ ಬರಲಿ ಕಣತೆ, ನಾನು ಸಹಿಸ್ಕೊತೀನಿ. ನಮ್ಮ ಅಪ್ಪನ ಮನೆಗೆ ಒಂದು ಮಾತು ಅಂದ್ಬಿಟ್ಟು ನನಗೆ ಸೌರ್ಸ್ಕೊಳಕ್ಕಾಗಿಲ್ಲ ಕಣತೆ. ಅಲ್ಲ, ನಮ್ಮ ಅಪ್ಪನ ಮನೆ ದುಡ್ಡು ಕಾಸಿಗೆ ಕಷ್ಟ ಇರ್ಬೋದು, ಪ್ರೀತಿಗೆ ಯಾವತ್ತೂ ಕೊರತೆ ಇದ್ದಿದ್ದಿಲ್ಲ ಕಣತೆ. ಹಂಗೆ ನೋಡ್ಕೊಂಡ್ರು. ಹಾಂ, ಯಾವತ್ತೂ ಒಂದು ಮಾತು ಅಂದಿಲ್ಲ. ದುಡ್ಡು ಕಾಸಿಗೆ ಕೊರತೆ ಹೊರ್ತು ಪ್ರೀತಿಗೆ ಯಾವುದೇ ರೀತಿ ಕೊರತೆ ಇದ್ದಿದ್ದಿಲ್ಲ ಕಣತೆ. ನೆಮ್ಮದಿಗೂ ಅಷ್ಟೇ, ಯಾವುದೇ ಕಷ್ಟ ಇದ್ದಿದ್ದಿಲ್ಲ. ಈಗ ತಿನ್ನಕದೆ ಉಣ್ಣಕದೆ ನೆಮ್ಮದಿನೇ ಇಲ್ಲ. ಏನು ಮಾಡೋಕ್ಕೆ? ಅದನ್ನ ತಕೋಗಿ ನೀರಿಗೆ ಎಸಿರಿ. ದುಡ್ಡು ಕಾಸು ಹಣ ಅಂತಸ್ತ ಒಂದೆರಡು ಕಾಸು ಮಡಿಕೊಂಡ್ರೆ ತಗೋಗಿ ನೀರಿಗೆ ಎಸಿರಿ. ಇವಾಗ ನೆಮ್ಮದಿನೇ ಇಲ್ದಿರ ಬದುಕಿಗೆ ಅದನ್ನೆಲ್ಲ ಮಡಿಕೊಂಡು ಏನು ಮಾಡೋದು? ನೀವು ಒಂದು ಹೆಣ್ಣಾಗಿ ಅರ್ಥ ಮಾಡ್ಕೊಳ್ಳೋದೇನೆ ನನಗೆ ಹಿಂಗೆ ಉಗಿತಾ ಕೂತಿರ್ತಿದ್ದೀರಿ. ನಿಮ್ಗೂ ಒಬ್ಳು ಮಗಳವಳೆ, ನಿಮ್ಮ ಮಗಳು ಬೇರೆ ನಾನು ಬೇರೆ. ಏನು ಮಾಡೋದು? ನನ್ನ ಅದೃಷ್ಟ ಕೆಟ್ಟದಾಗಿತ್ತು. ಕುಡ್ಕನು ಕುಡ್ಕೊಂಡು ಹೆಡ್ತಿ ಹೊಟ್ಟೆಲಿ ಉಟ್ಬಿಟ್ಟೆ. ಏನು ಮಾಡೋಣ? ನಿಮ್ಮ ಮಗಳ ಅದೃಷ್ಟ ಚೆನ್ನಾಗಿತ್ತು, ನಿಮ್ಮ ಹೊಟ್ಟೆಲಿ ಹುಟ್ಟಿದ್ಲು. ಮಾವ ಚೇರ್ಮನ್ರು ಅವರು ಅವ್ರ ಮಗಳು, ಅವ್ರ ಅದೃಷ್ಟ ಚೆನ್ನಾಗಿತ್ತು ಕಣತೆ. ನಮ್ಮದು ನಮ್ದು ಹಂಗಿತ್ತದ? ಏನೇ ಆಗಲಿ ಹಣೆಲಿ ಬರ್ಸ್ಕೊ ಬಂದಿರಬೇಕು. ಏನೇ ಮಾಡಿದ್ರು ಏನೇ ಮಾಡಿದ್ರು ಹಣೆಲಿ ಬರ್ಸ್ಕೊ ಬಂದಿರಬೇಕು, ಆಗ ಸರಿಯಾಗೋದು. ನಾವು ಪಾಪಿಗಳು ಹುಡ್ತಾನೆ ದರಿದ್ರ ಬರ್ಸ್ಕೊ ಬಂದ್ಬಿಟ್ಟಿವಿ, ದರಿದ್ರ ತಗೊ ಬಂದ್ಬಿಟ್ಟಿವಿ. ಎಲ್ಲದದು ನೀವು ಹೇಳಂಗೆ ನಾವು ಹುಟ್ಟು ದರಿದ್ರ ಕಣತೆ. ಏನೇ ನಮ್ಮ ಅವ್ವ ಅಪ್ಪ ಆಗ್ಲಾರ್ವೆ ದರಿದ್ರ ಮನೇಲಿ ಹುಟ್ಟವಳೆ, ದುಡ್ಡು ಕಾಸು ಇಲ್ದಿರ ಮನೇಲಿ ಹುಟ್ಟವಳೆ ಅಂದ್ಬಿಟ್ಟು ನಿಮ್ಮ ಮನೆಗೆ ಮದುವೆ ಮಾಡಿದ್ರು ಚೆನ್ನಾಗಿರ್ತಾಳೆ ಅಂತ. ಇಲ್ಲಿ ಅದಕ್ಕಿಂತ ಹುಟ್ಟು ದರಿದ್ರ ಎಲ್ಲ ಇದು ನೆಮ್ಮದಿನೇ ಇಲ್ದಿರ ದರಿದ್ರ. ಇಲ್ಲಿ ನೆಮ್ಮದಿ ಬದುಕಿಲ್ದಿರ ದರಿದ್ರ ಕಣತೆ. ಹುಟ್ಟು ದುಡ್ಡು ಕಾಸಿಗೆ ದರಿದ್ರ ಆದರೆ ಹ್ಞೂ ಒಟ್ಟಿಗೆ ಹೇಳ್ಬೇಕು ಅಂದರೆ ಎಲ್ಲಿದ್ರು ದರಿದ್ರನೇ. ಆದರೆ ಅಲ್ಲೊಂಥರ ದರಿದ್ರ ಇಲ್ಲೊಂಥರ ದರಿದ್ರ ಅಷ್ಟೇ ವ್ಯತ್ಯಾಸ. ದರಿದ್ರ ದರಿದ್ರ ಅಷ್ಟೇ ವ್ಯತ್ಯಾಸ, ಬೇರೆ ಬೇರೆ ಅದೇ. ಏನು ಮಾಡಿರಿ? ಏನು ಮಾಡೋದತ್ತೆ? ಎಲ್ಲ ನಮ್ಮ ಮನೆ ಬರ ಅಲ್ವಾ? ಅನ್ಸ್ಕೋಬೇಕು, ಆಡಿಸ್ಕೋಬೇಕು, ಉಗ್ದ್ರು ಉಗಿಸ್ಕೋಬೇಕು, ಏನು ಮಾಡಿದ್ರು ಮಾಡಿಸ್ಕೋಬೇಕು. ಕೇಳಿಸ್ಕೊಂಡೆ ಕಣತೆ, ಭಾರಿ ಚೆನ್ನಾಗಿ ಕೇಳಿಸ್ಕೊಂಡೆ. ನಾನು ಏನು ಅನ್ಕೋತಿದ್ದೆ, ಬರೀ ಮಾತುಗಳಲ್ಲವ ನಮ್ಮ ನಮ್ಮ ಮನೇಲೇ ಅವೆ, ನಮ್ಮ ನಮ್ಮ ಮಧ್ಯದಲ್ಲವೇ, ನಮ್ಮ ಮನ್ಸಲ್ಲವೇ ಅಂತ ನಾನು ಅನ್ಕೊಂಡಿದ್ದೆ. ಮನೆ ಬಿಟ್ಟು ಆಚೆಗೆ ಹೋಗವೆ ಅಂತ ನಾನು ಅನ್ಕೊಳ್ತಿದ್ದಿಲ್ಲ. ಅಲ್ಲ ಕಣತೆ, ಕಂಡವ್ರಿಗೆಲ್ಲ ಹಿಂಗೆ ಒಪ್ಪಿಸ್ತಿದ್ದೀರಲ್ಲ ಮನೆ ಸುದ್ದಿಯ. ನಾನು ಹಂಗೆ ಒಪ್ಪಿಸೋಣ? ಯಾರು ಬಂದ್ರೆ ನಾನು ಹಂಗೆ ಹೇಳೋಣ, ನಮ್ಮ ಅತ್ತೆ ಹೆಂಗಂತದೆ ಹಂಗಂತದೆ ಅಂತ. ಹಂಗಂದ್ರೆ ನಮಗೂ ನಿಮಗೂ ಎಲ್ಲದೇ ವ್ಯತ್ಯಾಸ ಇದ್ದದು ಹೇಳಿ. ನೀವೇನೋ ತಿಳಿನೋ ತಿಳಿದನೆಯೋ ನೀವೇನೋ ಮಾತಾಡ್ತಿದ್ದೀರಿ, ನಾನು ಮಾತಾಡೋಕ್ಕಾಗಿಲ್ಲ ಕಣತೆ. ನಾನು ದುಡ್ಡು ಕಾಸಿಗೆ ಕಡಿಮೆ ಆದ್ರೂ ನಮ್ಮ ಅಪ್ಪನಟ್ಟಿಗೆ ಎಲ್ಲನೂ ಕಲ್ಸವ್ರೆ. ಅತ್ತೆ ಮನೇಲಿ ಹೆಂಗಿರ್ಬೇಕು, ಹೆಂಗೆ ಮಾಡಬೇಕು, ಹೆಂಗೆ ಮಾಡಬೇಕು, ಹೆಂಗೆ ಮರ್ಯಾದೆ ಕೊಡಬೇಕು, ಹೆಂಗೆ ತಲೆ ತಗ್ಗಿಸಿ ನಡಿಬೇಕು, ಯಾರ ಜೊತೆ ಮಾತಾಡಬಾರ್ದು, ಯಾರ ಜೊತೆ ಮಾತಾಡಬೇಕು ಎಲ್ಲನೂ ಹೇಳ್ಕೊಟ್ಟವ್ರೆ. ಅದರಲ್ಲಿ ಯಾವುದೂ ಕೊರತೆ ಇಲ್ಲ. ಅದರಲ್ಲಿ ಏನಾದರೂ ನಮ್ಮ ಅಪ್ಪನ ಮನೇಲಿ ಆಡ್ತಿದ್ದೀರಲ್ಲ, ಏನಾದ್ರು ಬೇರೆ ಥರ ಹೇಳ್ಕೊಟ್ಬಿಟ್ಟಿದ್ರೆ ನಿಜವಾಗ್ಲೂ ನೀವು ಈಗ ನೀವಿದ್ದೀರಲ್ಲ ಹಂಗೆ ಇರ್ತಿದ್ದಿಲ್ಲ, ಕತೆ ಬೇರೆನೇ ಆಗ್ಬಿಡೋದು.
ಅದಕ್ಕೆಲ್ಲ ನೀವು ಹಿಂಗೆ ನೆಮ್ಮದಿಯಾಗಿ ಇವನಿ ನಿಮ್ಗೆ ಇಷ್ಟ ಬಂದಂಗೆ ಮನೇಲಿ ಆಡ್ತೀನಿ ಅನ್ನೋದಕ್ಕೆ ಕಾರಣ ಏನು ಹೇಳಿ? ನಮ್ಮ ಅಪ್ಪನ ಮನೆ ನಮ್ಗೆ ಹೇಳ್ಕೊಟ್ರೆ ಬುದ್ಧಿ ಕಣತೆ, ಅದನ್ನು ಮೀರಿ ನಾವು ನಡಿಯೋಕ್ಕಾಯ್ಕಿಲ್ಲ. ನಮ್ಮದೇ ಆದ ಒಂದು ಜೀವನದಲ್ಲಿ ನಾವು ಬದುಕ್ತಾ ಇರ್ತೀವಿ, ಅದು ಬಿಟ್ಟು ಬದುಕೋಕ್ಕಾಯ್ಕಿಲ್ಲ ಕಣತೆ. ನೀವು ಎಷ್ಟೇ ಮಾತಾಡಿದ್ರು ಅದು ನಿಮಗೆ ಒಳ್ಳೇದು, ನಿಮಗೆ ಶ್ರೇಯಸ್ಸು. ನಾನು ಅದ್ರ ಬಗ್ಗೆ ಮಾತಾಡಿ ಏನು ಪ್ರಯೋಜನ ಇಲ್ಲ ಕಣತೆ, ಏನೂ ಇಲ್ಲ. ನಿಮಗೆ ನೀವೇ ತಿಳ್ಕೊಂಡು ಏನೋ ಆದರೆ ಸರಿ. ಆದರೂ ಅತ್ತೆ ಭಾರಿ ಮನ್ಸಿಗೆ ಭಾರಿ ಬೇಜಾರು ಮಾಡಿಬಿಟ್ರಿ. ನಾನು ಮನಗಿದ್ನಲ್ಲ ಪಾಪ, ಅದಕ್ಕೆ ಅವ್ರಿಗೆ ಇವ್ರಿಗೆ ಅಕ್ಕನಿಗೆ ಮಾಲಕ್ಕನಿಗೆ ಅಡುಗೆ ಮಾಡಿಲ್ಲ ಅಂದ್ಬಿಟ್ಟು ಎದ್ದು ಬಂದರೆ ನೀವು ಎಂಥ ಕೆಲಸ ಮಾತಾಡ್ತಾ ಕೂತಿದ್ರಿ, ಎಂಥ ಮಾತು ಮಾತಾಡ್ತಾಯಿದ್ರಿ, ಭಾರಿ ಬೇಜಾರಾಗೋಯ್ತು ಕಣತೆ. ನೀವು ಹೆಂಗೆ ಇದ್ರು ಏನೇ ಇದ್ರು ಇಂಥ ಮಾತುಗಳನ್ನೆಲ್ಲ ಮರೆಯೋಕ್ಕಾಗಿಲ್ಲ ಕಣತೆ. ತಿನ್ನೋಕ್ಕೂ ಇಟ್ಟಿಲ್ಲ. ಒಡೆದೋಗಿರೋ ಒಂದು ಗಳಸ್ಗೆ ಎಷ್ಟತ್ತೆ ಅಮ್ಮಮ್ಮ ಅಂದ್ರೂ ಒಂದು ನೂರು ರೂಪಾಯಿ ಆಯ್ತದ, ಒಬ್ರು ಇನ್ನೂರು ರೂಪಾಯಿ ಆಯ್ತದ. ಅದಕ್ಕೆ ನೀವು ಜನ ಮನ ಒಂದು ಕುಟುಂಬನೇ ಎಳೆದು ಬಿಟ್ರಲ್ಲ ಒಂದು ನೂರು ರೂಪಾಯಿ ಗಳಸ್ಗೆ. ನಮ್ಮ ಮನೇಲಿ ಇಟ್ಟಿಲ್ಲ ಅನ್ಕೊಂಡು ಇಲ್ಲಿಗೆ ಬಂದಿದ್ದಿಲ್ಲ ಕಣತೆ. ಏನೋ ಹುಟ್ದಾಗ್ಲಿಂದ ಏನು ಈ ಮನೇಲಿ ಏನೋ ತಮ್ಮನ ತಂಗಿ ಎಲ್ಲ ಬದುಕ್ತಾ ಇಲ್ಲ, ಏನೋ ಅಕ್ಕ ಅವಳೆ ಚೆನ್ನಾಗಿ ಭಾವನಿಸ್ತಾರೆ ಅಂದ್ಬಿಟ್ಟು ಬಂದರು. ಅವ್ರಿಗೇನು ಗೊತ್ತು ನಿಮಗೆ ಜನ ಮನೆಗೆ ಸೇರ್ಸೋಕ್ಕಾಯ್ಕಿಲ್ಲ, ಪಾಪ ಏನು ಮಾಡಿರಿ, ನಿಮಗೂ ನಮ್ಮ ಮನೆಯವ್ರ ಕಂಡ್ರೆ ಇಷ್ಟ ಇಲ್ವಲ್ಲ ಅಂತ ಅವ್ರಿಗೆ ಗೊತ್ತಿಲ್ಲ. ನೀವು ನಿಜವಾಗ್ಲೂ ಹೆಂಗೆ ಮಾತಾಡ್ತಿದ್ರಿ ಅವ್ರ ಮುಂದೆ ಅದನ್ನೇ ನಿಜ ಅನ್ಕೊಬಿಟ್ಟವ್ರು ಏನು ಮಾಡೋದತ್ತೆ? ಸರಿ ಬಿಡಿ, ನೀವು ಅನ್ಕೊಂಡಂಗೆ ಆಗಲಿ. ನಮ್ಮ ಮನೆಯವ್ರು ಹುಟ್ಟಿದ್ರೆ ಇದ್ರ ಕತೆ ಗೊತ್ತಿದ್ದು ಗೊತ್ತಿದ್ದು ಅಂತ ಮನೇಲಿ ಹೆಣ್ತಂದ್ರಲ್ಲ. ನಿಮಗೂ ಒಬ್ಳು ಹೆಣ್ಮಗಳವಳೆ ಒಸಿಯ ಮನ್ಸತ್ವದಿಂದ ನೋಡಿ. ನಾನು ನಿಮ್ಮನ್ನೇನು ಮನೇಲಿ ಮಾರಾಣಿ ಹೆಂಗೆ ಮೆರೆಸಿ ಕೂತ್ಕೊಂಡು ಮಾರಾಣಿ ಹೆಂಗೆ ಕೂತಿರ್ತೀನಿ, ತಂದಾಕಿ ಮಾಡಾಕಿ ಅಂತ ನಾನೇನು ಅನ್ನಲ್ಲ. ಕೊನೆ ಪಕ್ಷ ಒಂದು ಸ್ವಲ್ಪ ಮಾನವೀಯತೆಯಿಂದ ಮನ್ಸತ್ವದಿಂದ ಇರೋದು ಕರೀರಿ. ನಿಮ್ಮ ಅಮ್ಮಯ್ಯ ಬೇಕಾದ್ರೆ ನಿಮ್ಮ ಕಾಲಿಗೆ ಬಿದ್ದುಬಿಡ್ತೀನಿ. ಇದಕ್ಕಿಂತ ಮೇಲೆ ನಾನು ಏನು ಹೇಳೋಕ್ಕಾಯ್ಕಿಲ್ಲ ಕಣತೆ, ಅರ್ಥ ಆಗದೆ ಅಂತ ನಾನು ಅನ್ಕೋತೀನಿ. ನಿಮಗೂ ಒಬ್ಳು ಮಗಳವಳೆ, ಏನು ಮಗಳು ಥರ ನೋಡಿ ಅಂತ ಇಲ್ಲ, ಕೊನೆ ಪಕ್ಷ ಕಂಡವ್ರ ಮನೆ ಮಗಳು ಅಂತನಾರು ನೋಡಿ. ಆಗ್ಲಾರ್ವೇ ಓಸಿಯ ಮನ್ಸತ್ವ ಬಂದು ನನ್ನ ಮೇಲೆ ಕರುಣೆ ಏನಾರು ಬಂದದೇನೋ. ನನಗೆ ಯಾವ ಹಣೆ ಬರ, ಯಾರ್ದೋ ಮನೇಲಿ ಹುಟ್ಟಿ ಯಾರ್ದೋ ಮನೇಲಿ ಬೆಳೆದು ನಿಮ್ಮ ಮನೆ ಬಂದ್ಬಿಟ್ಟು ಉದ್ಧಾರ ಮಾಡಬೇಕು ಅನ್ನೋದು ಯಾಕೆ ಹೇಳಿ? ಮದುವೆ ಆದಮೇಲೆ ನಮ್ಮವರು ತಮ್ಮವರು ಅಂತ ನಾವು ಅಂದ್ಕೊಂಡಿರ್ತೀವಿ, ಆದರೆ ನೀವು ಹಂಗೆ ಅನ್ಕೊಂಡಿಲ್ಲ. ಮೊದಲು ಹೆಂಗೆ ಅನ್ಕೊಂಡಿದ್ರು ಕಂಡವರು ಅಂತ ಈಗಲೂ ಹಂಗೆ ಅನ್ಕೊಂಡಿದ್ದೀರಿ. ಆದರೆ ನಮಗೆ ಬುದ್ಧಿಲ್ಲ, ಹುಚ್ಚರು ಅಲ್ವಾ ನಾವು. ಅದಕ್ಕೆ ಇರೋರ್ನೆಲ್ಲ ನಮ್ಮವರು ನಮ್ಮವರು ಅನ್ಕೊಂಡು ನಾವಿನ್ನೂ ಹಂಗೆ ಗೌರವ ಪ್ರೀತಿ ಕೊಟ್ಕೊಂಡಿವಿ. ನಮಗೂ ಬುದ್ಧಿ ಇಲ್ಲ ಕಣತೆ ಕಾಲದಲ್ಲಿ. ಹಿಂಗೆ ತಿಳ್ಕೊಂಡು ಮಾತಾಡ್ಕೊಂಡು ಮಾತಕ್ಕೆ ಸಲ್ವಾಗೆ ಅಪ್ಪನ ಮನೆಗೆ ಹೊಂಟೋಯ್ತಾರಲ್ಲ. ನೀವು ಹೇಳಂಗೆ ಅಪ್ಪನ ಮನೆಗೆ ಹೋಗಿ ಕೂತ್ಕೊಳಕ್ಕೆ ನಮ್ಮ ಅಪ್ಪನ ಮನೇಲಿ ಏನಿರೋದು? ಇರೋರು ಹೋಯ್ತಾರೆ, ಅವ್ರು ಅಪ್ಪ ರೊಟ್ಟಿಲಿ ಮಾಡಿ ದುಡ್ಡು ಕಾಸೆಲ್ಲ ಮಾಡಿ ಮಡಗಿರ್ತಾರೆ, ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡಿರ್ತಾರೆ. ನೀವು ಹೇಳಂಗೆ ದರಿದ್ರ ಮನೇಲಿ ಎಂಟು ತಂದ್ಬಿಟ್ಟಿದ್ರಿ, ಅಲ್ಲೇನಿತ್ತದು ತಿನ್ನಕ್ಕೆ? ನಾನುವೇ ಅದೊಂದು ಕಾರಣ ಅಲ್ಲ. ನಾನು ಯಾಕೆ ಹೇಳಿ ಮರ್ಯಾದೆ ತೆಗಿಬಾರ್ದು, ಜೀವನ ಹಾಳಾಯ್ತದೆ. ನಮ್ಮ ಜೀವನ ನನ್ನ ಜೀವನದ ಜೊತೆಗೆ ನಿಮ್ಮ ಮನೆಯೂ ನಿಮ್ಮ ಸಂಸಾರ ನಮ್ಮ ಮನೆ ಸಂಸಾರ ನಮ್ಮಪ್ಪನಟ್ಟಿ ನಿಮ್ಮಟ್ಟಿ ಎರಡೂ ಹಾಳಾಗೋಯ್ತವೆ. ನಾವು ತಗೊಳ್ಳೋ ಒಂದೊಂದು ನಿರ್ಧಾರದಿಂದ ಎಲ್ಲನೂ ಸವರ್ಸ್ಕೊಂಡಿವ್ನಿ. ಎಲ್ಲ ಏನು ದೊಡ್ಡ ವಿಚಾರ ಅಲ್ಲ ನನಗೆ ಮನೆಯಿಂದ ಆಚೆ ಹೋಗೋದು. ನಿಮ್ಮ ಮಗನೂ ಕರ್ಕೊಂಡು ಬೇರೆ ಮನೆಗೆ ಹೋಗೋದು ದೊಡ್ಡ ವಿಚಾರ ಅಲ್ಲ ಕಣತೆ. ಬಂದ ತಕ್ಷಣ ಮನೆ ಮುರಿದಾಕ್ಬಾರ್ದು, ಇರೋದೊಬ್ಬ ಮಗ, ನಿಮಗೂ ಮಗ ಅಂದರೆ ಪ್ರೀತಿ ಇರ್ತದೆ ಅಂತ ಅಂದ್ಬಿಟ್ಟು ನಾನು ಇರೋದು. ಈಗ ಬೇಕಾದ್ರೂ ಹೇಳಿದ್ರೆ ಮಾವನಿಗೊಂದು ಮಾತು ಹೇಳಿದ್ರೆ ಸಾಕು, ನಾನು ಈಗಲೇನು ಈಗ ಕ್ಷಣದಲ್ಲೇ ಪಾಲು ಹಂಚ್ಬಿಡ್ತಾರೆ, ಈಗ ಕ್ಷಣದಲ್ಲೇ ಬೇರೆ ಕೊಟ್ಟೆ ಬಿಡ್ತಾರೆ ನಮಗೆ. ಯಾಕೆ ಹೇಳಿ ಸುಮ್ಮನೆ ಮನೆ ಮುರಿಬಾರ್ದು. ಮನೆಗೆ ಬಸ್ರಿ ಬಂದವ್ರೆ ಏನೋ ಸ್ವಲ್ಪ ಬಾಣ್ತಿನೂ ಆಯ್ತಾರೆ. ಸುಮ್ಮನೆ ನಮ್ಮಿಂದ ಜಗಳ ತರಬೇಡ್ದು ಅಂತ ಕಣತ್ತೆ. ನಾನು ಒಂದು ಹೆಣ್ಣಾಗ ಅರ್ಥ ಮಾಡ್ಕೊಂಡು ಹೇಳ್ತಾ ಇರೋದು, ನಿಮಗೆ ನೀವೇ ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಅನ್ಕೋತೀನಿ. ಇದ್ರ ಮೇಲೆ ನಾನು ಏನು ಮಾತಾಡೋಕ್ಕಾಯ್ಕಿಲ್ಲ. ನೀವು ಬೋದಾಗ ಮಾಡ್ದಾಗೆಲ್ಲ ಬೈ ಒಂದು ಬೈದವ್ರೆ ಅಂತ ಅನ್ಕೋತಿದ್ದೆ. ಈಗ ಮನಸ್ಸಿಗೆ ಭಾರಿ ನೋವು ಮಾಡಿಬಿಟ್ರಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.